ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ Friday ಎಪಿಸೋಡಿನ first promo release ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗಂತೂ ತುಂಬ ಖುಷಿ, ಒಂಥರ ನಕ್ಕು ನಕ್ಕು ಆಯ್ತಾ, ಕಣ್ಣಲ್ಲೇ ನೀರು ಬಂತು. ಅಂದರೆ ಗಿಲ್ಲಿ ನಟ ಮತ್ತು ನಮ್ಮ ರಘು ಅವರ ಕಾಂಬಿನೇಷನ್ ಏನಿದೆ ನೋಡಿ, ಸೂಪರ್. ಚಿಂದಿ ಚಿತ್ರಾನ್ನ ಬೊಂದಿ ಮೊಸರನ್ನ ಅಂತಲೇ ಹೇಳ್ಬೋದು. ಓಕೆ, ನನಗೆ ರಘು ಅವರು ಕ್ಯಾಪ್ಟನ್ ಆಗಿದ್ದು ನನಗೆ ತುಂಬ ಖುಷಿ ಆಯಿತು. ಅದಲ್ಲದೆ ಇವತ್ತು ಮತ್ತೆ ರಘು ಅವರು ಕ್ಯಾಪ್ಟನ್ ಆಗಕ್ಕೆ ರಕ್ಷಿತಾ ಕಾರಣಕರ್ತೆ ಆದ್ಲು. ನಂಗೆ ತುಂಬ ಇಷ್ಟ ಆಯಿತು. ರಕ್ಷಿತನಿಗೂ ತುಂಬ ತಿಳುವಳಿಕೆ ಇದೆ ಅನ್ನೋದು ಗೊತ್ತಾಯಿತು. Rakshita she is very smart and clever ಅನ್ನೋದು ಗೊತ್ತಾಯಿತು. ನೀವೇ ಯೋಚನೆ ಮಾಡಿ, ರಘು ಜಾಗದಲ್ಲಿ ಬೇರೆ ಯಾರೇ ಆ ಒಂದು ನಾಮಿನೇಟ್ ಆದಂತಹ ಟೀಮಿಗೆ ಹೋಗಿದ್ದಿದ್ರೆ ಖಂಡಿತವಾಗ್ಲೂ ಕ್ಯಾಪ್ಟನ್ ಆಗಕ್ಕೆ ಆಗ್ತಾ ಇರಲಿಲ್ಲ. ಅದ್ರಲ್ಲಿ ಯಾರೋ ಒಬ್ರು ಆಗಿರೋರು, ಇಲ್ಲ ಅಶ್ವಿನಿ ಗೌಡನೋ, ಇಲ್ಲ ಕಾಕ್ರೋಚ್ ಸುಧೀನೋ, ಇಲ್ಲ ಯಾರೋ ಆ ಧ್ರುವಂತೋ, ಆಯ್ತಾ, ಯಾರೋ ಆಗಿರೋರು. ಯಾಕೆಂದ್ರೆ ಅವರು ರಕ್ಷಿತನ್ಗೆ ಗೇಮ್ ಆಡೋಕ್ಕೆ ಕೊಟ್ಟಿಲ್ಲ. ಈಗ ನಾಮಿನೇಟ್ ಟೀಮ್ ಅವರು ರಕ್ಷಿತನ್ಗೆ ಗೇಮ್ ಆಡೋಕ್ಕೆ ಕೊಟ್ಟಿಲ್ಲ ಅಂದಾಗ ಖಂಡಿತವಾಗ್ಲೂ ಆಯ್ತಾ ರಕ್ಷಿತನಂತೂ ಕ್ಯಾಪ್ಟನ್ ಮಾಡೋಕೆ ಅವ್ರು ಒಪ್ತಾನೇ ಇರಲಿಲ್ಲ. ಆಮೇಲೆ ರಘುನ್ನ ಸೆಲೆಕ್ಷನ್ ಮಾಡಿದ್ರಿಂದ, ರಕ್ಷಿತಾ ರಘು ಅವ್ರನ್ನ ಸೆಲೆಕ್ಟ್ ಮಾಡಿ ನಾಮಿನೇಟ್ ತಂಡಕ್ಕೆ ತಗೊಂಡ್ರಿಂದ ನಮ್ಮ ಬಿಗ್ ಬಾಸು ಕೂಡ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ರಘು ಅವರಿಗೆ ಸಾಧಕವಾಗುವಂತಹ ಗೇಮ್ ಕೊಟ್ಟಿದ್ರು. ನಿಜವಾಗ್ಲೂ ನಿನ್ನೆ ಎಪಿಸೋಡಲ್ಲಿ ಆ ಒಂದು ಗೇಮ್ ನೋಡ್ಬಿಟ್ಟು ಗುರು, ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ ಅಂದ್ರೆ ಒಂದು ಕ್ಯಾಪ್ಟನ್ ಗೇಮ್ ಒಳ್ಳೆ ಒಂದು ಬಾಹುಬಲಿ ಲೆವೆಲಲ್ಲಿ ನಮ್ಮ ರಘು ಅವ್ರು ಆಡಿದ್ದಿದೆಯಲ್ಲ, ನೆಕ್ಸ್ಟ್ ಲೆವೆಲ್ಲು. ಕರೆಕ್ಟಾಗಿ ರಘು ಅವರಿಗೆ ಸಾಧಕವಾದಂಥ ಗೇಮನ್ನೇ ನಮ್ಮ ಬಿಗ್ ಬಾಸ್ ಟೀಮ್ ಕೊಟ್ಟಿದ್ರು. ನಿಜವಾಗ್ಲೂ ರಘು ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅದಕ್ಕೆ ಕಾರಣಕರ್ತೆ ರಕ್ಷಿತಾ ಅಂತಾನೆ ಹೇಳ್ಬೋದು. ರಕ್ಷಿತನ್ಗೆ ನಿಜವಾಗ್ಲೂ ವರ್ಕ್ ಮಾಡಿದೆ ಮೈಂಡು ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲ ಅಂತಂದಿದ್ರೆ ಖಂಡಿತವಾಗ್ಲೂ ರಘುನ ಸೆಲೆಕ್ಟ್ ಮಾಡದೆ ಬೇರೆ ಯಾರೇ ಸೆಲೆಕ್ಟ್ ಮಾಡಿದ್ರು ಇವತ್ತು ಕ್ಯಾಪ್ಟನ್ ಬೇರೆ ಯಾರೋ ಆಗಿರ್ತಾ ಇದ್ರು. ಬಟ್ ರಕ್ಷಿತಾ ಒಳ್ಳೆ ಪ್ಲ್ಯಾನ್ ಮಾಡಿದ್ಲು ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ರಘು ಅವರು ಗೇಮ್ ಮಾಡೋತ್ತಿಗೆ ನನಗೊಂಥರ ಬಾಹುಬಲಿ ನೋಡಿದಾಗ ಆಗ್ಬಿಡ್ತು. ರಘು ಅವರು ಧ್ರುವಂತ್ ಅವ್ರನ್ನ ತಳ್ಳಿದ್ದಿದೆಯಲ್ಲ, ಅಯ್ಯೋಯ್ಯೋ ಅದು ನೆಕ್ಸ್ಟ್ ಲೆವೆಲ್. ಧ್ರುವಂತು ಸೀದಾ ಅಲ್ಲಿ ನಿಲ್ಲೇ ಇಲ್ಲ, ಧ್ರುವಂತು ಸೀದಾ ಒಳಗಡೆ ಹೋಗ್ಬಿಟ್ಟಿದ್ರು. ನಮ್ಮ ಕಾಕ್ರೋ ಸುದಿಯಂತೂ ಕೈ ಮುಗ್ದು ಅಣ್ಣ ಬಿಟ್ಬಿಡೋಣ ನಾನೇ ಹೋಗ್ಬಿಡ್ತೀನಿ ಆ ಕಡೆ ಅನ್ನೋ ರೀತಿ ಹೋಗ್ಬಿಟ್ರು ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಗ್ರೇಟು ರಘು, ನಿಜವಾಗ್ಲೂ ಬೆಸ್ಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತಲೇ ಹೇಳ್ಬೋದು. ಸೂಪರಾಗಿ ಗೇಮ್ ಆಡಿದ್ರು. ಅದಲ್ಲದೆ ರಕ್ಷಿತನ್ಗೆ ಆಯಿತಾ ತುಂಬಾ ಸ್ಮಾರ್ಟಾಗಿ ಥಿಂಕ್ ಮಾಡುವ ಒಂದು ವ್ಯಕ್ತಿತ್ವ ಇದೆ ಅನ್ನೋದು ಗೊತ್ತಾಯ್ತು. ಇವತ್ತು ರಘು ಕ್ಯಾಪ್ಟನ್ ಆಗಿದ್ದು ನಮ್ಮ ರಕ್ಷಿತನಿಂದ ಅಂತಲೇ ಹೇಳ್ಬೋದು. ಅದಲ್ಲದೆ ಗಿಲ್ಲಿ ನಟ ಈ ಪ್ರೋಮೋದಲ್ಲಿ ಆ ಕಾಮಿಡಿ ಮಾಡ್ತಾ ಇದ್ರೆ ನಮ್ಮ ರಕ್ಷಿತನ ನಗು ಇದೆಯಲ್ಲ, ಅವಳಿಗೆ ತಡ್ಕೊಳಕ ಅವಳೊಂಥರ ಒಂದು ಅಬ್ಸರ್ವ್ ಮಾಡಿದಿರೋ ಇಲ್ವೋ ಗೊತ್ತಿಲ್ಲ, ರಕ್ಷಿತಾ ನಮ್ಮ ಗಿಲ್ಲಿ ನಟನ ಒಂಥರ ಅಡ್ಮೈರ್ ಮಾಡ್ತಾ ಇರ್ತಾರೆ. ನೀವು ಯಾರಾದರೂ ಅಬ್ಸರ್ವ್ ಮಾಡಿದ್ದೀರಾ? ಅಲ್ಲ, ನೀವು ಅಬ್ಸರ್ವ್ ಮಾಡಿದ್ರೆ ನನಗೆ ಹೇಳಿ. ಗಿಲ್ಲಿ ನಟನ್ನ ನಮ್ಮ ರಕ್ಷಿತಾ ಒಂಥರ ನೋಡ್ತಿರ್ತಾರೆ ಅವರು, ನೀವು ಅಬ್ಸರ್ವ್ ಮಾಡಿರ ನೋಡ್ತಿರ್ತಾರೆ. ಮತ್ತು ಆ ಗಿಲ್ಲಿನಟನ ಕಾಮಿಡಿ ಮಾತು ಎಲ್ಲವನ್ನು ಒಂಥರ ಅಡ್ಮೈರ್ ಮಾಡ್ತಾ ಇರ್ತಾರೆ ರಕ್ಷಿತಾ. ಅದು ನನಗೆ ತುಂಬ ಖುಷಿ ಆಯ್ತು. ಈ ಪ್ರೋಮೋದಲ್ಲಿ ನೋಡಿದ್ರೆ ಎಲ್ಲ ಕಡೆ ರಕ್ಷಿತನ್ಗೆ ಝೂಮ್ ಮಾಡ್ತಾ ಇದ್ರು ಬಿಗ್ ಕ್ಯಾಮ್ರಾಮ್ಯಾನು. ಅಂದರೆ ನಮ್ಮ ಗಿಲ್ಲಿನಟನ ಕಾಮಿಡಿ ಮತ್ತು ಎಲ್ಲ ಆ್ಯಕ್ಟಿವಿಟೀಸ್ನ ನಮ್ಮ ರಕ್ಷಿತಾ ಅಡ್ಮೈರ್ ಮಾಡ್ತಾ ಇರ್ತಾಳೆ. ನಿಜವಾಗ್ಲೂ ಗಿಲ್ಲಿ ನಟ ಮತ್ತು ರಕ್ಷಿತಾ ಬಾಂಡಿಂಗ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲಲ್ಲಿದೆ. ನಾನು ನಿನ್ನೆನೆ ಎಪಿಸೋಡ್ ನೋಡಿದಾಗ ನನಗೆ ಗೊತ್ತಾಯಿತು, ನಾನು ರಕ್ಷಿತನ್ನ ಗಿಲ್ಲಿ ನಟ ಕರೆದಿದ್ದು, ಏನೋ ಕಿವಿಲಿ ಹೇಳಕ್ಕೆ ಗಿಲ್ಲಿ ನಟ ಕರೆದಿದ್ದು, ಬಟ್ ರಕ್ಷಿತಾ ಏನು ಹೋಗಿ ಕಿವಿಲಿ ಹೇಳಿಲ್ಲ. ಗಿಲ್ಲಿ ನಟ ಕರೆದಿದ್ದಕ್ಕೆ ರಕ್ಷಿತಾ ಹೋಗಿ ಜಸ್ಟ್ ಕಿವಿ ಕೊಡ್ತಾಳೆ ಅಷ್ಟೇನೆ. ಅದಕ್ಕೆ ಅಶ್ವಿನಿ ಗೌಡ ಅಷ್ಟೆಲ್ಲ ಕೂಗಾಡಿದ್ದು. ಓಕೆ, ನಾನು ಎಪಿಸೋಡಿನ ರಿವ್ಯೂ ಜೊತೆ ಮತ್ತೆ ಬರ್ತೀನಿ ನಾನು, ಆಯಿತಾ. ಬಟ್ ರಕ್ಷಿತನ್ನ ತುಂಬ ನೆಗ್ಲೆಕ್ಟ್ ಮಾಡಿದಂತಹ ಏನು ನಾಮಿನೇಷನ್ ಟೀಮ್ ಇದೆ, ಖಂಡಿತವಾಗ್ಲೂ ಕೊನೆಗೆ ಅವರವರೇ ಗುದ್ದಾಡ್ಕೊಂಡು ಹೊಡೆದಾಡ್ಕೊಂಡು ಆಯಿತಾ, ಅವ್ರಿಗೆ ಅವರೇನೆ ಎಲ್ಲ ಕಳ್ಕೊಂಡ್ರು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅಷ್ಟೆಲ್ಲ ಮಾತನಾಡಿದಂತಹ ರಾಶಿಕನ ಹತ್ರ ರಕ್ಷಿತಾ ಮತ್ತೆ ಹೋಗಿ ಅವಳು ಸಿಟ್ಟು ಮಾಡ್ಕೊಂಡು ಬೆಡ್ರೂಮಿಂದ ರಿಷಾ ಗೌಡ ಮತ್ತು ರಾಶಿಕಾ ಜಗಳ ಮಾಡ್ತಿರ್ತಾರಲ್ಲ, ಬಿಟ್ಬಿಟ್ಟು ಹೋಗ್ತಾಳೆ ಮತ್ತೆ ಅವಳು, ಆಯಿತಾ, ನಾನು ಮಾತೇ ಆಡಲ್ಲ ಅಂತ. ಬಟ್ಟು ರಕ್ಷಿತಾ ಹೋಗಿ ಕನ್ವಿನ್ಸ್ ಮಾಡ್ತಾಳೆ ರಾಶಿಕನಿಗೆ. ನಿಜವಾಗ್ಲೂ ರಕ್ಷಿತಾ ನಿಜವಾಗ್ಲೂ ಎಲ್ಲರೊಟ್ಟಿಗೂ ಬೆರೆಯೋಕ್ಕೆ ಪ್ರಯತ್ನ ಪಡ್ತಿದ್ದಾಳೆ. ಅವಳನ್ನ ಯಾರೇ ಎಷ್ಟೇ ಇಗ್ನೋರ್ ಮಾಡಿದ್ರು ಕೂಡ ರಕ್ಷಿತಾ ಎಲ್ಲರೊಟ್ಟಿಗೂ ಬೆರೆಯೋಕ್ಕೆ ಪ್ರಯತ್ನ ಪಡ್ತಿದ್ದಾಳೆ. ಅದಲ್ಲದೆ ಏನು ಅಶ್ವಿನಿ ಗೌಡ ಅವರ ಒಂದು ನಾಮಿನೇಟು ತಂಡ ಇತ್ತಲ್ವ, ಅದು ಈಗ ಪೂರ್ತಿಯಾಗಿ ನಾಮಿನೇಟ್ ಆಗಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ಏನು ನಾಮಿನೇಟ್ ತಂಡ ಇತ್ತು, ಯಥಾಸ್ಥಿತಿ ಅದೇ ತಂಡ ನಾಮಿನೇಟ್ ಆಗಿದೆ. ಅಶ್ವಿನಿ ಗೌಡ ಅವರ ಒಂದು ಓವರ್ ಕಾನ್ಫಿಡೆಂಟು ಈ ವಾರ ಎಲ್ಲೋ ಅವ್ರ ಟೀಮಿಂದ ಒಂದು ವಿಕೆಟು ಹಂಗೆ ಸಕ್ ಅಂತ ಕೆಳಗಡೆ ಬರುತ್ತೆ ಅಂತ ಗೊತ್ತಾಗ್ತಾ ಇದೆ. ಯಾರು ಬೇಕಾದರೂ ಹೋಗ್ಬೋದು ಅವ್ರ ಟೀಮಿಂದ. ಕಾಕ್ರೋಚ್ ಸುಧಿ ಹೋದ್ರು ನೀವೇನು ಆಶ್ಚರ್ಯ ಪಡಬೇಕಾಗಿಲ್ಲ, ಧ್ರುವಂತ್ ಹೋದ್ರು ಏನು ನೀವೇನು ಆಶ್ಚರ್ಯ ಪಡಬೇಕಾಗಿಲ್ಲ. ಒಂದು ವಿಕೆಟ್ ಅಂತೂ 100% ಹೋಗುತ್ತೆ. ದಯವಿಟ್ಟು ರಕ್ಷಿತನ ವೋಟ್ ಮಾಡಿ. ನಾನು ಯಾಕೆ ಪ್ರತಿ ಸರಿ ರಕ್ಷಿತನ ವೋಟ್ ಮಾಡಿ ಅಂತ ಹೇಳ್ತೀನಿ ಅಂತಂದರೆ, ರಕ್ಷಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 12 ಆಯಿತಾ ಬೆಸ್ಟ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಕಾರಣ ಏನು ಅಂತಂದರೆ, ಒಂಟಿಯಾಗಿ ಗೇಮ್ ಮಾಡ್ತಾ ಇದ್ದಾರೆ, ಸಿಂಗಲ್ ಆಗಿ, ಯಾರು ಸಪೋರ್ಟು ಇಲ್ದಂಗೆ ಒಂಟಿಯಾಗಿ ಆಯಿತಾ. ಯಾರು ಎಷ್ಟೇ ನೆಗ್ಲಿಸಮ್ ತೋರಿಸಿದ್ರು, ಯಾರು ಎಷ್ಟೇ ಇಗ್ನೋರ್ ಮಾಡಿದ್ರು ಕೂಡ ಒಂಟಿಯಾಗಿ ಗೇಮ್ ಆಡ್ತಿರುವಂತಹ ರಕ್ಷಿತನಿಗೆ ಖಂಡಿತವಾಗ್ಲೂ ನಿಮ್ಮ ಓಟು ತುಂಬ ಆಯಿತಾ ಅಗತ್ಯ. ಮತ್ತೆ ಎಪಿಸೋಡ್ ರಿವ್ಯೂ ಜೊತೆ ಬರ್ತೀನಿ. ಲೈವ್ನು ನೋಡಿದೆ, ಲೈವು ಕೂಡ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗಾಗಿ ಲೈವ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.